ಕಡೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಯಾಕೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ? ಕೊಂಡ್ಕತಾ ಇಲ್ಲ. ಇದಕ್ಕೆ ನೀವು ಈ ಕಾಂಗ್ರೆಸ್ ಪಕ್ಷವನ್ನ ನಂಬಿದ್ದೀರಾ? ನಾನು ಜಾತಿ ಬಗ್ಗೆ ಅದರ ಬಗ್ಗೆ ಚರ್ಚೆ ಮಾಡಲ್ಲ. ಜಾತಿ ಬಗ್ಗೆ ಚರ್ಚೆ ಮಾಡೋದಾದ್ರೆ ಇಲ್ಲಿ ನಿಮ್ KH ಮುನಿಯಪ್ಪನವ್ರನ್ನ 7 ಬಾರಿ ಗೆಲ್ಸಿದ್ರಿ ನೀವು, 7 ಬಾರಿ ಗೆಲ್ಸಿದ್ರಿ. ಆಯ್ತಪ್ಪ, ಈಗ ಏನೋ ಕಳೆದ ಚುನಾವಣೆಯಲ್ಲಿ ಏನೋ ಆಯ್ತು, ಅದರ ಬಗ್ಗೆ ಚರ್ಚೆ ಬೇಡ. ಈಗ ಪಾಪ ಅವ್ರ ಅಳಿಯನಿಗೆ ಟಿಕೆಟ್ ಕೇಳಿದ್ರಲ್ಲ, ಈಗೆಲ್ಲ ನೀನೇ ಹೇಳಿದ್ದಲ್ವಾ ರಾಜೀನಾಮೆ ತಗೊಂಡು ಹೋಗಿದ್ದ ವಿಷಯ. ಕೋಲಾರದ ನೀರಾವರಿ ಯೋಜನೆ ಏನಾದರೂ ರಾಜೀನಾಮೆ ಕೊಡ್ತೀವಿ ಅಂತ ಹೋಗಿದ್ರು MLAಗಳು, MLCಗಳು. ಇಲ್ಲ, ಈ ಕೋಲಾರದ ಅಭಿವೃದ್ಧಿ ಕುಂಠಿತಾಗಿದೆ, ಈಗ ಹಣ ಕೊಡ್ತಿರೋ ಇಲ್ವೋ ಅಂತ ರಾಜೀನಾಮೆ ಕೊಡ್ತೀವಿ ಅಂತ ಹೋಗಿದ್ರು. ಹೋಗಿದ್ದು ಯಾತಕ್ಕೆ ಹೋದ್ರು? ಹೇಳ್ತಿರಲ್ಲ ಜಾತಿಗಳ ಬಗ್ಗೆ. ನಾನು ಸಿದ್ದರಾಮಯ್ಯನವ್ರಿಗೂ ಹೇಳೋದಿಷ್ಟೇ, ಪಾಪ ಇಲ್ಲಿ ಯಾರೋ ನಮ್ಮ ಪಕ್ಕ ಶ್ರೀನಿವಾಸಪುರದವ್ರು ನೆನ್ನೆ ಭಾಷಣ ಮಾಡೋರಲ್ಲ, ಇದೆಲ್ಲ ಮುಂದೆ ಮಾತಾಡೋಣ ಸಮಯ ಇದೆ ಅದಕ್ಕೆ. ಪಾಪ ನಮ್ಮ ವೆಂಕಟಶಿವರೆಡ್ಡಿ ಮೇಲೆ ಇರೋ ಕೋಪ ನಮ್ಮ ರೈತರ ಮೇಲೂ ತೀರಿಸ್ಕೊಂಡ್ಬಿಟ್ಟವ್ರೆ. ಅದೇನು ಪದ ಬಳಕೆ ಇಲ್ಲ, ನಿನ್ನ ಮೇಲಿರೋ ಕೋಪಕ್ಕೆ ಅದು ಬೈದಿರೋದಣ ರೈತರನ್ನ. ನಿಮಗೆ ನಿಮ್ಮ ಮೇಲೆ ತೀರಿಸ್ಕೊಂಡ್ರೆ ಬೇಜಾರಿಲ್ಲ ಸಾಧ್ಯ. ರೈತರನ್ನ ಬಳಸಿರ್ತಕ್ಕಂಥ ಪದ ನಮ್ಮನ್ನ ಅವ್ರನ್ನೇ ಕಾಪಾಡ್ಬೇಕು ದೇವರು. ನಮ್ಮ ಕುರುಡುಮಲೆ ದೇವರು ಗಣೇಶ, ಆ ಪುಣ್ಯಾತ್ಮ ಬುದ್ಧಿ ಆ ದೇವರು ಕೊಡಬೇಕು. ನಾನೇನು ಬೈಯಕ್ಕೆ ಹೋಗಲ್ಲ. ಬಹಳ ಅತ್ಯುತ್ತಮವಾದಂಥ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ, ಬಾಯಿ ತೆಗೆದ್ರೆ ಬರೋದೇ ಇಲ್ಲ ಆ ನಾಲಿಗೆಯಲ್ಲಿ. ಯಾವ ಮಾತು ಬರುತ್ತೆ ಅನ್ನೋದು ನಾನು ಹೇಳೋದು ಬೇಡ, ನಿಮಗೆ ಗೊತ್ತಾಗಿದೆ. ನಾನು ಸಿದ್ದರಾಮಯ್ಯನವ್ರಿಗೆ ಕೇಳ್ತೀನಿ, ಯಾವ ನಜೀರ್ ಅಹಮದ್ ಇಲ್ಲಿ MLC ಅಲ್ವಾ, ಏನು ಪದ ಬಳಸ್ದ KH ಮುನಿಯಪ್ಪನವ್ರ ಬಗ್ಗೆ? ಯೋಚನೆ ಮಾಡಿ. KH ಮುನಿಯಪ್ಪನವರು ದಲಿತ ಸಮಾಜಕ್ಕೆ ಸೇರಿದವರಲ್ವೇ? ದಲಿತ ಸಮಾಜಕ್ಕೆ ಸಿದ್ದರಾಮಯ್ಯನವರು ಬಹಳ ಗೌರವ ಕೊಡೋರಲ್ವೇ? ರಮೇಶ್ ಕುಮಾರ್ ಅವರು ಬಹಳ ಗೌರವ ಕೊಡೋರಲ್ವೇ? ನಜೀರ್ ಅಹಮದ್ ಏನ್ ಹೇಳಿಕೆ ಕೊಟ್ಟರು? ಪಾಪ 7 ಬಾರಿ ಗೆದ್ದಂತ ಕೋಲಾರ ಜನತೆ ಆಶೀರ್ವಾದ ಮಾಡದಂತ KH ಮುನಿಯಪ್ಪನವ್ರ ಬಗ್ಗೆ ಬಳಸಿದಂಥ ಪದ ಅದು ಎಂಥದೋ, ಇವ್ರದ್ದು ಪುಡ್ಗೋಸಿ ಬ್ಯಾಗ್ ಹಿಡ್ಕೊಂಡು ಇವ್ರ ಹಿಂದೆ ಓಡಾಡ್ತಿದ್ರು KH ಮುನಿಯಪ್ಪನವ್ರು ಅಂತಕ್ಕಂಥ ಪದ ಬಳಸಿದ್ರಲ್ಲ, ದಲಿತ ಸಮಾಜದ ಬಂಧುಗಳಿಗೆ ನೋವಾಗ್ಲಿಲ್ವಾ? KH ಮುನಿಯಪ್ಪನವ್ರ ಬಗ್ಗೆ ಇಂಥ ಒಂದು ಪದ ಬಳಸಿ ಅವರನ್ನ ನಾನು ಪುಟ್ಗೋಸಿ ಇಟ್ಕೊಂಡು ತಿರ್ಗಾಡಕ್ಕೆ ಇಟ್ಕೊಂಡಿದ್ದೆ ಅಂತ ಪದ ಬಳಸಿದ್ರಲ್ಲ ನಜೀರ್ ಅಹಮದ್ದು, ಇದು ದಲಿತರಿಗೆ ಮಾಡಿದಂಥ ಅವಮಾನ ಅಲ್ವೇ? ಸಿದ್ದರಾಮಯ್ಯನವರು ಏನಾದರೂ ಕ್ಷಮೆ ಕೇಳಿದ್ರ? ಇಲ್ಲ ಅವ್ರ್ಯಾದ್ರೂ ಕ್ಷಮೆ ಕೇಳಿದ್ರ? ತೀರ್ಮಾನ ನಿಮಗೆ ಬಿಡ್ತೀನಿ, ಯಾವ ರೀತಿ ಕಾಂಗ್ರೆಸ್ ಪಕ್ಷ ನಡೀತಾ ಇದೆ ಅನ್ನೋದಕ್ಕೆ. ಏನ್ ತಪ್ಪು ಮಾಡಿದ್ರು KH ಮುನಿಯಪ್ಪನವರಾಗಿದ್ರೆ? ಅವ್ರ ಹಳ್ಳಿನಿಗೇನೋ ಟಿಕೆಟ್ ಕೇಳಿದ್ರಲ್ವೇ? ಅವ್ರ ಹಳ್ಳಿಗೆ ಟಿಕೆಟ್ ಕೊಡ್ತಾರೆ ಅಂತೇಳಿ ರಾಜೀನಾಮೆ ಕೊಡ್ತೀವಿ ಅಂತ ಹೋದರಲ್ವಾ? ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಎಷ್ಟು ಕುಟುಂಬದ ಮಕ್ಕಳಿಗೆ ಇವತ್ತು ರಾಜ್ಯದಲ್ಲಿ 12 ಕುಟುಂಬಕ್ಕೆ ಕೊಟ್ಟಿದ್ದಾರೆ ಟಿಕೆಟ್ನ. ದೇವೇಗೌಡರ ಕುಟುಂಬದ ಬಗ್ಗೆ ಮಾತನಾಡ್ತಾರೆ, ಎಲ್ಲ ಅಪ್ಪ ಆಯಿತು, ಮಗ ಆಯಿತು, ಒಳಿ ಆಯಿತು ಎಲ್ಲ ಹೇಳ್ತಾರೆ. ನಾನು ಕೋಲಾರದಲ್ಲಿ JDS ಪಕ್ಷಕ್ಕೆ ಈ ಬಾರಿ ಟಿಕೆಟ್ ಬೇಕು ಅಂತ ಹೇಳಿ ಬಿಜೆಪಿಯ ಕೇಂದ್ರದ ನಾಯಕರ ಮುಂದೆ ಯಾತಕ್ಕೆ ನಾನು ಒತ್ತಡ ಹಾಕಿದೆ? ಇಲ್ಲೇ ನಮ್ಮ ಕುಟುಂಬದವ್ರು ನಿಲ್ಲಿಸ್ಲಿಕ್ಕೆ ಅಂತ ನಾನು ಒತ್ತಡ ಹಾಕದ್ನ. ನಮ್ಮ ಪಕ್ಷದಿಂದ ಅಟ್ಲೀಸ್ಟ್ ರಾಜ್ಯದಲ್ಲಿ ಒಂದು ದಲಿತ ಸಮಾಜಕ್ಕೆ ನಾವು ಟಿಕೆಟ್ ಕೊಡಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರವಾಗಿ ನಾವು ಕೋಲಾರದಲ್ಲಿ, ನನಗೇನು ಮುನಿಸ್ವಾಮಿ ಅವರು ಶತ್ರು ಇದ್ರ, ನನ್ನ ಪಕ್ಷಕ್ಕೆ ಒಂದು ಟಿಕೆಟ್ ದಲಿತರು ಕೊಟ್ಟರೆ ರಾಜ್ಯದ ದಲಿತ ಸಮಾಜಕ್ಕೆ ಒಂದು ಸಂದೇಶ ಕೊಡ್ತೀನಿ ಅನ್ನೋದಕ್ಕೋಸ್ಕರವಾಗಿ ನಾನು ಒತ್ತಡ ಹಾಕೋದನ್ನ ಹೊರತು ಮುನಿಸ್ವಾಮಿ ಅವ್ರಿಗೆ ವಿರೋಧ ಮಾಡಿ ತಗೋಬೇಕು ಅಂತ ಮಾಡಿದ್ದಲ್ಲ ನಾನು. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.